ಬಾಣಾವರ ತಾಲೂಕಿನಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವ ರಾಜ್ಯಪಾಲರ ನಡೆಯನ್ನು ಖಂಡಿಸಿ ರಾಷ್ಟ್ರೀಯ ಹೆದ್ದಾರಿ 206ನ್ನು ತಡೆದು ಟೈರ್ಗೆ ಬೆಂಕಿಯನ್ನು ಹಚ್ಚುವುದರ ಮೂಲಕ ರಾಜ್ಯಪಾಲರ ವಿರುದ್ಧ ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆಯನ್ನು ಕೂಗುತ್ತಾ ಪ್ರತಿಭಟನೆ ನಡೆಸಿದರು.
ಗೌರವಾನ್ವಿತ ಘನವಿತ್ತ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ ಏನು ಕೇಂದ್ರ ಸರ್ಕಾರದ ಏಜೆಂಟಿನಂತೆ ವರ್ತಿಸ್ತಿರ್ತಕ್ಕಂಥ ತಾವರ್ ಚಂದ್ ಗೆಹ್ಲೋಟ್ ರವರು ಏನು ಅವರಿಗೆ ಈಗ ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರ ತಪ್ಪಾಗಿ, ಕಾನೂನು ಬಾಹಿರವಾಗಿ ಏನು ಅವರಿಗೆ ಪ್ರಾಸಿಕ್ಯೂಷನ್ಗೆ ಆರ್ಡರ್ ಕೊಟ್ಟಿದ್ದಾರೆ, ಅದು ಕಾನೂನಿನ ವಿರುದ್ಧ, ಸಾರ್ವಜನಿಕರ ವಿರುದ್ಧವಾದಂತ, karnataka ರಾಜ್ಯದ ವಿರುದ್ಧವಾದಂತ ಒಂದು ಪ್ರಾಸಿಕ್ಯೂಷನ್ ನೋಟಿಸ್ ಅನ್ನ ನೀಡಿ ಇವತ್ತು karnataka ದ ಘನಯುಕ್ತ ಮುಖ್ಯಮಂತ್ರಿಗಳಿಗೆ ದ್ರೋಹ ಎಸಗ್ತಿರ್ತಕ್ಕಂಥ ಏನು ಕೇಂದ್ರ ಸರ್ಕಾರದ ಏಜೆಂಟ್ ಆಗಿ ವರ್ತಿಸ್ತಿರ್ತಕ್ಕಂಥ ರಾಜ್ಯಪಾಲರಿಗೆ ಇವತ್ತು karnataka ರಾಜ್ಯದಂತ ಅವರಿಗೆ ಅವರ ಪ್ರತಿಕೃತಿಯನ್ನ ದಹಿಸಲು karnataka ರಾಜ್ಯದಂತ ಹೋರಾಟಕ್ಕಿಳಿಯಲು ಎಲ್ಲ ಶೋಷಿತ ಹಿಂದುಳಿದ ವರ್ಗಗಳು, ಅಲ್ಪಸಂಖ್ಯಾತರು, ಬಡವರು, ಎಲ್ಲಾ ಸಮಾಜದವರು ಸಹ ಮುಂದೆ ಸಿದ್ಧರಾಗಬೇಕು. ಇದೇನಾರು ಕಾನೂನು ಬಾಹಿರವಾಗಿ ಕೊಟ್ಟಿರ್ತಕ್ಕಂಥ ಪ್ರಾಸಿಕ್ಯೂಷನ್ ನೋಟಿಸ್ ಅನ್ನ ಹಿಂಪಡಿಬೇಕು ಅಂತಕ್ಕಂಥ ಆಗ್ರಹ ಪಡಿಸ್ತಾ ಇವತ್ತು ರಾಜ್ಯಪಾಲರಿಗೆ ಧಿಕ್ಕಾರವನ್ನು ಕೂಗ್ತಾ ಅವರ ಪ್ರತಿಕೃತಿಯನ್ನ ನಮ್ಮ ಬಾಣಾವರದ ಸಮಸ್ತ ಮಹಾಜನತೆಗಳು ಸಹ ಇವತ್ತು ಅವರ ಪ್ರತಿಕೃತಿಗೆ ಬೆಂಕಿ ಹಚ್ಚೋದ್ರ ಮೂಲಕ ಅವ್ರ ಆಡಳಿತ ನಡೆಸ್ತಿರ್ತಕ್ಕಂಥ ಆಡಳಿತಕ್ಕೆ ಈ ಮೂಲಕ ಬೆಂಕಿ ಹಚ್ಚಲಿಕ್ಕೆ ಎಲ್ಲರೂ ಸಹ ತಯಾರಾಗಿ ನಿಂತಿದ್ದೇವೆ ಅಂತಕ್ಕಂಥ ರಾಜ್ಯಪಾಲರಿಗೆ, ನೀತಿಗೆಟ್ಟ ರಾಜ್ಯಪಾಲರಿಗೆ, ನೀತಿಗೆಟ್ಟ ಕೇಂದ್ರ ಸರ್ಕಾರಕ್ಕೆ, ನೀತಿಗೆಟ್ಟ ಕೇಂದ್ರ ಸರ್ಕಾರಕ್ಕೆ, ನೀತಿಗೆಟ್ಟ ಕೇಂದ್ರ ಸರ್ಕಾರಕ್ಕೆ.